ಜಿಲ್ಲಾ ಮಟ್ಟದ ಬೃಹತ್ ಅರಣ್ಯ ಅತಿಕ್ರಮಣದಾರರ ಸಭೆ. ಪಕ್ಷದಿಂದ ಲೋಕಸಭೆಗೆ ಸ್ಪರ್ಧಿಸಿ ಶಕ್ತಿ ಪ್ರದರ್ಶಿಸಲು ಅರಣ್ಯವಾಸಿಗಳಿಂದ ತೀರ್ಮಾನ. ಹೌದು, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಇಚ್ಛಿಸಿದ ರಾಜಕೀಯ ಪಕ್ಷದಿಂದ ಸ್ಪರ್ಧಿಸಿ ಚುನಾವಣೆಯಲ್ಲಿ ಒಗ್ಗಟ್ಟಿನಿಂದ ಅರಣ್ಯವಾಸಿಗಳ ಶಕ್ತಿ ಪ್ರದರ್ಶಿಸಲು ಸನ್ನದ್ಧರಾಗಿದ್ದೇವೆ. ಪಕ್ಷ ಟಿಕೆಟ್ ನಿರಾಕರಿಸಿದ್ದಲ್ಲಿ ಸ್ವತಂತ್ರವಾಗಿ ಸ್ಪರ್ಧಿಸಿ ಎಂಬ ನಿರ್ಣಯ ಅರಣ್ಯವಾಸಿಗಳಿಂದ ತೀರ್ಮಾನಗೊಳಿಸುವುದರೊಂದಿಗೆ ರವೀಂದ್ರ ನಾಯ್ಕರನ್ನ ಚುನಾವಣೆಗೆ ಸ್ಪರ್ಧಿಸಲು ಸಮ್ಮತಿಸಲು ಅರಣ್ಯ ಅತಿಕ್ರಮಣದಾರರು ತೀರ್ಮಾನಿಸಲು ನಿರ್ಣಯಿಸಲಾಯಿತು ಎಂದು ಹೋರಾಟಗಾರರ ವೇದಿಕೆಯ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಜಿಲ್ಲಾದ್ಯಂತ ಆಗಮಿಸಿದ ಅರಣ್ಯ ಅತಿಕ್ರಮಣದಾರರ ಹೋರಾಟಗಾರರ ಪ್ರಮುಖರು ಶಿರಸಿ ಹೋರಾಟಗಾರರ ಸಭೆಯಲ್ಲಿ ಮಾರ್ಚ್ 15ರಂದು ಅಧ್ಯಕ್ಷ ರವೀಂದ್ರ ನಾಯ್ಕ್ ಅಧ್ಯಕ್ಷತೆಯಲ್ಲಿ ಜರುಗಿದ ಜಿಲ್ಲಾ ಮಟ್ಟದ ಅರಣ್ಯ ಅತಿಕ್ರಮಣದಾರರ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ರಾಜ್ಯ ಮಟ್ಟದಲ್ಲಿ ಕಳೆದ 3.5 ದಶಕದಿಂದ ಅರಣ್ಯವಾಸಿಗಳ ಪರವಾಗಿ ಸಂಘಟನಾತ್ಮಕವಾಗಿ ಹೋರಾಟ ಮಾಡುವುದರೊಂದಿಗೆ ಅರಣ್ಯವಾಸಿಗಳ ರಕ್ಷಣೆಯಲ್ಲಿ ತೊಡಗಿಸಿಕೊಂಡಿರುವುದರಿಂದ ಪಕ್ಷಾತೀತವಾಗಿ ಕಾರ್ಯನಿರ್ವಹಿಸಿ ರವೀಂದ್ರ ನಾಯ್ಕರಿಗೆ ಬೆಂಬಲಿಸಲು ಸಭೆಯಲ್ಲಿ ತೀರ್ಮಾನಿಸಲಾಯಿತು ಎಂದು ತಿಳಿಸಲಾಗಿದೆ.
ಅವ್ರು ಗೆಲ್ಲಿಸ್ಬೇಕು. ಯಾವುದೇ ತರದ ಇವತ್ತು ಪಕ್ಷದಲ್ಲಿ ಟಿಕೆಟ್ ಕೊಡಲಿ ಅಥವಾ ಸ್ವತಂತ್ರವಾಗಿ ಅದು ಸಾಧನೆ ಮಾಡ್ಬೇಕಾದ್ರೆ ಇದೆಲ್ಲ ಮಾತಾಡಿದಂಗೆ ಆರ್ಥಿಕ ದುಡ್ಡು ಬೇಕು. ಆ ದುಡ್ಡು ಕೊಡ್ಲಿಕ್ಕೆ ಎಲ್ಲರೂ ಸನ್ನದ್ಧರಾಗಬೇಕು. ಎಷ್ಟೇ ನಿಮ್ಮಲ್ಲಿ ಕೈ ತಿಳಿದಷ್ಟು ಪ್ರತಿಯೊಬ್ಬರು
ಯಾರೋ ಒಬ್ರು ಸ್ಪಂದಿಸಿಲ್ಲ. ಭವಿಷ್ಯ ರವೀಂದ್ರನಾಥ್ ಸರ್ ಬೆಂಗಳೂರಿಗೆ ಕರೆದ್ರು, ಮತ್ತೆ ಸಿರ್ಸಿಲ್ ಕೂಡ ಹೋರಾಟ ಮಾಡಿದ್ರು. ಈ ಎಲ್ಲದ್ರಲ್ಲೂ ಜಾತಿ ಮತ ಇಲ್ಲದೆ ಹೆಣ್ಣು ಮಕ್ಕಳು ಅದು ಮುಸ್ಲಿಂ ಅವರು ಅಂತ ಹೇಳ್ತಾರೆ. ಸೊ ಅವರು ಕೂಡ ಮನೆಯನ್ನ ಬಿಟ್ಟು ಈ ಹೋರಾಟಕ್ಕೆ ಬಂದಿದ್ದಾರೆ ಅಂದ್ರೆ ಅರ್ಥ ಮಾಡ್ಕೋಬೇಕು, ಅವ್ರಿಗಿರುವಂತ ಒಂದ್ ಬೆಲೆಗೂ ರವೀಂದ್ರನಾಥ್ ಸರ್ಗಿರೋ ಬೆಲೆನು ತಿಳ್ಕೊಬೇಕು, ನಾವೆಲ್ಲರೂ ತಿಳ್ಕೊಬೇಕು. ನಾನೇ ಅಂತ.
30 ವರ್ಷದ ಕಾಲ ಅರಣ್ಯ ಪರವಾಗಿ, ಅರಣ್ಯ ಅತಿಕ್ರಮಣ ಪರವಾಗಿ ಹೋರಾಟ ಮಾಡಿದ್ದಾರೆ. ನ್ಯಾಯ ಸಿಗ್ಲಿ ಸಿಗದೆ ಇರ್ಲಿ, ನ್ಯಾಯ ಕೊಡ್ಸ್ಲೇಬೇಕು ಛಲ ಇಟ್ಕೊಂಡು 30 ವರ್ಷಗಳ ಪರ ಹೋರಾಟ ಮಾಡಿದ್ದಾರೆ. ಯಾರ ಹತ್ರ ದುಡ್ಡು ಕೇಳೋದಿಲ್ಲ, ಏನೂ ಇಲ್ಲ. ಆದ್ರೆ ಎಂತದ್ದು ನಾವೇನ್ ಮಾಡ್ಬೇಕು? ಅವರು ರಾಜಕೀಯ ಕ್ಷೇತ್ರದಲ್ಲಿ ಮುಂದೆ ಬಂದ್ರೆ ಮಾತ್ರ, MLA MP ಆದ್ರೆ ಮಾತ್ರ ನಮ್ಗೆ ನ್ಯಾಯ ಸಿಗ್ತದೆ ಹೇಳೋದು ನನ್ನ ಒಂದು ಅನಿಸಿಕೆ.
ಅಲ್ಲ, ಈಗ ಇಷ್ಟು ವರ್ಷದಿಂದ ಅವ್ರು ಹೋರಾಟ ಮಾಡ್ತಾ ಇದ್ದಾರಲ್ಲ, ನಮ್ ಕ್ಯಾಂಡಿಡೇಟ್ ಇದ್ದಾರೆ, ನಾವು ಎಲ್ಲ ಒಟ್ಟಾಗಿ ಇದು ಮಾಡ್ಬೇಕಲ್ಲ, ತೋರಿಸ್ಬೇಕಲ್ಲ ಅವ್ರಿಗೆ ನಮ್ ಬಲ. ಅವ್ರು ಎಲ್ಲಿ ಎಲ್ಲಿಂದಲೇ ಬಂದು ಅವ್ರು ನಿಂತ್ಕೊಳ್ತಾರೆ ಇಲ್ಲಿ. ಅವ್ರಿಗೆ ಸುಮ್ನೆ ಯಾರಿಗೆ ಯಾರಿಗೆ ಗೊತ್ತಿಲ್ಲ ಅದು.
ಬೇರೆ ಜಿಲ್ಲೆದವ್ರು ಬರ್ತಾರೆ, ಆ ಜಿಲ್ಲೆದವ್ರು ಬರ್ತಾರೆ.
ನಮ್ಗೆ ಇಷ್ಟೆಲ್ಲ ಮಾಡ್ಕೊಡ್ತಾ ಇದ್ದಾರೆ, ದುಡ್ಡು ತಗೊಳ್ಳಿಲ್ಲ ಅಲ್ಲ ಇಷ್ಟು ವರ್ಷ.
ನಮ್ ಜಿಲ್ಲೆದವ್ರು ಇದ್ರೆ ನಾವು ನಿಲ್ಲಿಸ್ಬೇಕಂತ ಹೇಳ್ತೇವೆ. ನಾವು
ಸಪೋರ್ಟ್ ಇದೀವಿ ಅಂತ ಒಂದ್ಸಲ ಒಂದ್ ಇದು ಹಾಕ್ರಿ ನೀವು ನಮ್ಗೆ ಇದು ಮಾಡಿ ಕನ್ವಿನ್ಸ್ ಮಾಡ್ರಿ.
ಹೋರಾಟ ಮಾಡ್ತೇವೆ, ಇಡೀ ಸಿರ್ಸಿಯಲ್ಲಿ ಹೋರಾಟ ಮಾಡ್ಬಿಡು. ಅದಕ್ಕೆ ನಾವು ಸಿದ್ಧ ಇದ್ದೇವೆ.
ಹಾ, ರೆಡಿ ಇದೀವಿ, ಬರ್ತೇವೆ, ಕರೀರಿ ನೀವು.
ನಾವು ಸಿದ್ಧ ಇದ್ದೇವೆ, ಎಲ್ಲಿ ಬೇಕಾದಲ್ಲಿ ನಾವು ಸಿದ್ಧ ಇದ್ದೇವೆ.
ಯಾಕೆ ಬರೋದಿಲ್ಲ ನೋಡೋಣ.
ವಿಷಯದಲ್ಲಿ ಈಗ ಅದೇ ಚರ್ಚೆಯನ್ನ ತಗೊಳ್ಳುವ ಈಗ.
ನಮಗೆ ಈ ಶಕ್ತಿಗೆ ಇನ್ನೂ ಬಲ ಬರಬೇಕಾದ್ರೆ ರಾಜಕೀಯವಾಗಿ ನಮ್ಮ ಸಂಘಟನೆ ಒಬ್ಬರು ಮುಂದುವರೆದ ನಮ್ಮ ಅಭಿಪ್ರಾಯ ಸರ್. ಅದೇನಾಗುತ್ತೋ ಗೊತ್ತಿಲ್ಲ. ನಮ್ಮ ಕಡೆಯಿಂದ ನಿಮಗೆ ಏನ್ ಸಹಾಯ ಬೇಕು, ಜನ ಸಹಾಯ ಬೇಕು, ಏನಾಗಬೇಕು ಹೇಳ್ಬೇಕು. ನಮಗೆ ನಿಮಗೆ ಟಿಕೆಟ್ ಸಿಗಬೇಕು. ಇವತ್ತಿನ ಚುನಾವಣೆ ಘೋಷಣೆ ಆಗಲಿ, ಇವತ್ತು ನನ್ನ ಬಾಳೆ ಬಿಟ್ಟು ಇಡೀ ಎರಡಲ್ಲ 3 ತಿಂಗಳಾಗಲ್ಲ, ಇವತ್ತು ನಿಮ್ಮ ತೊಂದರೆ ಇಲ್ಲ.
ಕಂಡು ಇವತ್ತು ನಮಗೊಬ್ಬರು ನಾಯಕರು ಬೇಕು. ನಾವು ಉತ್ತರ ಕನ್ನಡದಲ್ಲಿ ಅರಣ್ಯ ಅತಿಕ್ರಮಣದ ಪಟ್ಟವನ್ನು ತಗೊಳ್ತೀವಿ, ಅದನ್ನು ನಾವು ಸಕ್ಸಸ್ ಆಗ್ತೀವಿ ಅಂದ್ರೆ ನಮಗೆ ಒಬ್ಬ ಚುನಾಯಿತ ಪ್ರತಿನಿಧಿ ಬೇಕು.
ಬೇಕು.
ಬೇಕಾ ಬೇಡ?
ಬೇಕು.
ನೀವು ಕಂಡವ್ರೆ, ನಾನು ಕಂಡ ವ್ಯಕ್ತಿಯಲ್ಲಿ ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹೇಳ್ತಾರಲ್ಲ ಹಿಂದೆ ಬುದ್ಧಿ ಕಟ್ಕೊಂಡು ಹುಡುಕಿದ್ರು ಸಿಗುವಂತ ವ್ಯಕ್ತಿ ರವೀಂದ್ರ ನಾಯ್ಕ್. ವಿಷಯ ಚರ್ಚೆ ಆಗ್ಬೇಕು. ಸರ್ ಏನ್ ಮಾಡ್ತಾರೆ ಪಕ್ಷ? ಈ ಉದಾಹರಣೆ ನಮ್ಮ ಶಾಸಕರನ್ನ ನಾವು ಗೆಲ್ಲಿಸುವಾಗ ನಾವೆಲ್ಲ ಕೆಲಸ ಮಾಡಿದ್ವಿ ಇಲ್ಲ?
ಮಾಡಿದ್ದೇವೆ, ಹಗಲು ರಾತ್ರಿ ಕೆಲಸ ಮಾಡಿದ್ವಿ.
ಯಾರು ಮಾಡಿದ್ವಿ ನಾವು? ಯಾರನ್ನ ಕೇಳಿ ಮಾಡಿದ್ವಿ? ಶಾಸಕರನ್ನ ಕೇಳಿ ಮಾಡಿದ್ವಾ? ರವೀಂದ್ರ ನಾಯ್ಕ ಕೇಳಿ ಮಾಡಿದ್ವಿ.
ನನ್ನ ಹೋರಾಟಕ್ಕೆ ಜಾತಿ ಇಲ್ಲ ಇದೆಯಾ? ನನ್ನ ಹೋರಾಟಕ್ಕೆ ಧರ್ಮವಿಲ್ಲ, ನನ್ನ ಹೋರಾಟಕ್ಕೆ ಪಕ್ಷ ಇಲ್ಲ. ಯಾವುದೇ ಜಾತಿ, ಮತ, ಧರ್ಮ, ಪಕ್ಷವನ್ನು ನಾನು ಅವಲಂಬಿಸದೆ ಉತ್ತರ ಕನ್ನಡ ಜಿಲ್ಲೆಯ ಅರಣ್ಯವಾಸಿಗಳ ಪರವಾಗಿ ರಾಜ್ಯದ 16 ಜಿಲ್ಲೆಗಳಲ್ಲಿ ಇವತ್ತು ಅರಣ್ಯವಾಸಿ ಹೋರಾಟಕ್ಕೆ ನಾನು ಒಂದು ಧ್ವನಿಯಾಗಿ ನಿಂತಿದ್ದೇನೆ ಅಂತೇಳಿ ತುಂಬಾ ಅಭಿಮಾನವಾಗಿ ಹೇಳಲಿಕ್ಕೆ ಬಯಸ್ತೇನೆ. ವೈಯಕ್ತಿಕವಾಗಿ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ದಿಂದ ಸಿಕ್ಕಿರುವಂತ ಎಲ್ಲ ಪಕ್ಷದ ಮೇಲೆ ನನ್ನನ್ನು ಕಡೆಗಣಿಸಲಿಕ್ಕೆ ಇಲ್ಲ ಹೇಳುವ ಕಾರಣಕ್ಕಾಗಿ ನಾನು ಜೋಯಿಡಾ ಹೋಗಿ ಹೋದಾಗ ತೀರ್ಮಾನಗಳು ಇದೇ ರೀತಿಯ ಒತ್ತಡ ಅಂತಂದ್ರು. ಹಾಗಾಗಿ ನಿಮ್ಮಲ್ಲಿ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಪಕ್ಷದ ತೀರ್ಮಾನ ಏನು ಬರ್ತದೆ ಅನ್ನೋದನ್ನ ನಾವೆಲ್ಲರೂ ಪಕ್ಷದ ತೀರ್ಮಾನವನ್ನ ಏನು ಬರ್ತದೆ ಅಭ್ಯರ್ಥಿ ಆಯ್ಕೆ ಬಗ್ಗೆ ನಾವೆಲ್ಲರೂ ಒಂದು ಘನ ತೀರ್ಮಾನವನ್ನ ಆಶಾ ಬರಬಹುದಂತ ತೀರ್ಮಾನ ನಾವು ಇಟ್ಕೊಂಡು ಒಂದಾನೊಂದು ವೇಳೆ ಈ ಚುನಾವಣೆಯಲ್ಲಿ ಪಕ್ಷ ನಮ್ಮನ್ನ ಪರಿಗಣನೆ ಮಾಡ್ತದೆಯೋ ಇಲ್ಲ ಹೇಳೋದು ಈಗಲೇ ಹೇಳಿ ಸಾಧ್ಯ. ನಾನು ನಮ್ಮ ಬೀರಂತ ವಾಸಿಗಳ ಬಗ್ಗೆ ನನ್ನನ್ನು ಗುರುತಿಸಲಿಲ್ಲ ಅಂತ ಆಗಿದ್ರೆ ನಾವು ಇನ್ನೊಮ್ಮೆ ದೊಡ್ಡ ಪ್ರಮಾಣದ ಒಂದು ಸಭೆಯನ್ನು ಕರೆದು ಆ ಸಭೆಯಲ್ಲಿ ನಮ್ಮ ಮುಂದಿನ ತೀರ್ಮಾನ ತೆಗೆದುಕೊಳ್ಳುವ ಹೇಳುವ ಬಗ್ಗೆ ನಾನು ಅಭಿಪ್ರಾಯ ಒಂದು.
ವಿವಿಧ ತಾಲೂಕಾ ಅಧ್ಯಕ್ಷರಾದ ರಮಾನಂದ ನಾಯ್ಕ್ ಅಂಕೋಲ, ಲಕ್ಷ್ಮಣ ಮಾಳಕನವರ ಶಿರಸಿ, ಮಹಾಬಲೇಶ್ವರ ನಾಯ್ಕ್ ಸಿದ್ದಾಪುರ, ಭೀಮ್ಸಿ ವಾಲ್ಮೀಕಿ ಯಲ್ಲಾಪುರ, ಶಿವಾನಂದ ಜೋಗಿ ಮುಂಡಗೋಡ್, ರತ್ನಾಕರ್ ಜೋಯಿಡಾ, ಮಹೇಂದ್ರ ನಾಯ್ಕ್ ಕತ್ಗಾಲ್, ದೇವರಾಜ್ ಗೊಂಡ ಭಟ್ಕಳ್, ರಾಮ ಮರಾಠಿ ಹೊನ್ನಾವರ, ನೆಹರು ನಾಯ್ಕ್ ಬೀಳೂರು, ದಿನೇಶ್ ನಾಯ್ಕ್ ಬೇಡ್ಕಣಿ, ಎಂಆರ್ ನಾಯ್ಕ್ ಕಂಡ್ರಾಜಿ, ರಾಘು ಕವಂಚೂರು, ಸ್ವಾತಿ ಜೈನ್, ಮಲ್ಲೇಶಿ ಸಂತೊಳ್ಳಿ, ಲಲಿತಾ ದೊಡ್ನಳ್ಳಿ, ನಾಗರಾಜ ಮರಾಠಿ ದೊಡ್ಮನೆ, ಕೆಟಿ ನಾಯ್ಕ್ ಹೇರೂರು, ಇಬ್ರಾಹಿಂ ಗೌಡಳ್ಳಿ, ಹರಿಹರ ನಾಯ್ಕ್ ಹುಕ್ಕಳ್ಳಿ, ಶೇಖಯ್ಯ ಹಿರೇಮಠ, ಕಿರಣ್ ಮರಾಠಿ ದೇವನಹಳ್ಳಿ, ರಾಜು ನರೇಬೈಲ, ಯಾಕೂಬ್ ಬೆಟ್ಕುಳಿ, ಸಚಿನ್ ನಾಯ್ಕ್ ಮುಂತಾದವರು ಸಭೆಯಲ್ಲಿ ಮಾತನಾಡಿದರು. ಸಭೆಯಲ್ಲಿ ಜಿಲ್ಲೆಯಾದ್ಯಂತ 500ಕ್ಕೂ ಹೆಚ್ಚು ಹೋರಾಟಗಾರರ ಪ್ರಮುಖರು ಭಾಗವಹಿಸಿದ್ರು. ಅರಣ್ಯವಾಸಿಗಳ ಪರವಾಗಿ ಅರಣ್ಯವಾಸಿಗಳಿಂದ ಹಣ ಸಂಗ್ರಹಿಸದೆ ಉಚಿತ ಸದಸ್ಯತ್ವ ನೀಡಿ ಸರ್ವೋಚ್ಚ ನ್ಯಾಯಾಲಯ ಡೆಲ್ಲಿಯವರೆಗೂ ಅರಣ್ಯವಾಸಿಗಳ ಪರವಾಗಿ ಕಾರ್ಯನಿರ್ವಹಿಸಿ ಕಳೆದ 33 ವರ್ಷದಿಂದ ಹೋರಾಟ ಮಾಡುತ್ತಿರುವ ರವೀಂದ್ರ ನಾಯ್ಕರ ಪರವಾಗಿ ಮುಂದಿನ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದಲ್ಲಿ ಜಿಲ್ಲಾದ್ಯಂತ ಅರಣ್ಯವಾಸಿಗಳು ಶ್ರಮಿಸುವುದಲ್ಲದೆ ಪ್ರತಿಯೊಂದು ಅರಣ್ಯವಾಸಿ ಕುಟುಂಬದಿಂದಲೂ ಚುನಾವಣೆ ವೆಚ್ಚಕ್ಕೆ ಅಲ್ಪ ಪ್ರಮಾಣದ ಆರ್ಥಿಕ ಸಹಾಯ ರವೀಂದ್ರ ನಾಯ್ಕರಿಗೆ ನೀಡಲು ಸಭೆ ಸರ್ವಾನುಮತದಿಂದ ತೀರ್ಮಾನಿಸಿತು ಎಂದು ವೇದಿಕೆಯ ಜಿಲ್ಲಾ ಸಂಚಾಲಕ ಇಬ್ರಾಹಿಂ ಗೌಡಳ್ಳಿ ಹಾಗೂ ಸೀತಾರಾಮಗೌಡ ಜಂಟಿ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಇದು mister super plus.